ನನಗೆ ಇವತ್ತು ಅತ್ಯಂತ ಸಂತೋಷವಾಗಿದೆ ನಾನು ಹೊಸ ಮನೆಯಿಂದ ಮತ್ತೆ ಹಳೆ ಮನೆಗೆ ಬಂದಂತಾಗಿದೆ ಎಂದು ಸಂಸದ ರಮೇಶ್ ಜಿಗಜಿಣಗಿ ಹೇಳಿದರು ವಿಜಯಪುರದಲ್ಲಿ ಸುದ್ದಿಗಾರೊಂದಿಗೆ ಮಾತನಾಡಿದ ಅವರು ನನಗೆ ರಾಜಕಾರಣದಲ್ಲಿ ನೆಲೆ ಕೊಟ್ಟಪಕ್ಷ ಜನತಾದಳ ರಾಮಕೃಷ್ಣ ಹೆಗಡೆ ಅವರ ಆರೋಗ್ಯ ಸ್ಥಿತಿ ಸರಿ ಇಲ್ಲದಿದ್ದಾಗ ಪ್ರತಿದಿನ ಅವರ ಮನೆಗೆ ಹೋಗುತ್ತಿದ್ದೆ ರಾಮಕೃಷ್ಣ ಹೆಗಡೆ ಅವರು ಎಂದೂ ನನಗೆ ಬಿಜೆಪಿಗೆ ಹೋಗು ಎಂದು ಹೇಳಲಿಲ್ಲ ಅವರು ಮೃತಪಟ್ಟ ಬಳಿಕ ನಾನೇ ಜಗದೀಶ್ ಶೆಟ್ಟರ್ ಅವರ ಬಳಿ ಹೋಗಿ ಪಕ್ಷ ಸೇರುತ್ತೇನೆ ಎಂದು ಹೇಳಿದೆ ಎರಡ್ ಸಾವಿರದ ನಾಲ್ಕರಲ್ಲಿ ನಾನು ಪಕ್ಷಕ್ಕೆ ಸೇರಿದ ಮೇಲೆ ಬಿಜೆಪಿ ಎಲ್ಲಾ ರೀತಿಯ ಅಧಿಕಾರ ಕೊಟ್ಟಿದೆ ಇನ್ನು ಜಿಲ್ಲೆಯಲ್ಲಿ ಎರಡು ಪಕ್ಷ ಕೂಡಿ ಕೆಲಸ ಮಾಡುವುದು ನನಗೆ ಸಂತಸ ತರಿಸಿದೆ ಎರಡು ಪಕ್ಷದ ಕಾರ್ಯಕರ್ತರನ್ನು ಜವಾಬ್ದಾರಿಯುತವಾಗಿ ತೆಗೆದುಕೊಂಡು ಹೋಗುವೆ ಎಂದರು ಸಂತೋಷ ಆಗಿತ್ತು ಸಂತೋಷ ಇವತ್ತು ಹೆಚ್ಚಾಗಿದೆ ನಾನು ಹೊಸ ಮನೆಯಿಂದ ಹಳೆ ಮನೆಗೆ ಬಂದಿದ್ದೀನಿ ಅನ್ನೋ ಖುಷಿ ಭಾಳ ನನ್ನ ರಾಜಕಾರಣ ನೆಲೆ ಕೊಟ್ಟದ್ದು ಇದೇ ಪಕ್ಷನೇ ಈ ಪಕ್ಷ ಬಿಡಬೇಕು ಬಿಡಬಾರ್ದು ಅನ್ನೋದು ಯಾವತ್ತೂ ನನ್ನ ಜೀವನದಲ್ಲಿ ಇರಲಿಲ್ಲ ನಾನು ಬಿ ಜೆ ಪಿಗೆ ಹೋಗಬೇಕು ಅನ್ನೋ ಚಿಂತನೆ ಕೂಡ ನನ್ನ ಮನಸ್ಸಿನಲ್ಲಿ ಇರಲಿಲ್ಲ ಸನ್ಮಾನ್ಯ ರಾಮಕೃಷ್ಣ ಹೆಗ್ಡೆಯವರು ಅವರ ದೇಹ ಸ್ಥಿತಿ ಸರಿ ಇಲ್ಲದಾಗ ಪ್ರತಿ ದಿವಸನೂ ಅವ್ರ ಮನೆಗೆ ಹೋಗಿ ನಾನು ನಮಸ್ಕಾರ ಮಾಡಿ ನನ್ನ ಆಫೀಸ್ಗೆ ಹೋಗ್ತಿದ್ದೆ ಒಂದು ಕೊನೆಗೆ ಕೊನೆಯ ದಿನಗಳಲ್ಲಿ ನಾನು ಅವ್ರ ಮನೆಗೆ ಹೋದಾಗ ರಮೇಶ ಈ ರಾಜ್ಯದಲ್ಲಿ ನಮ್ಮ ಪಕ್ಷದ ಮುಗಿತಪ್ಪ ಯಾವ ಕಾರಣಕ್ಕೂ ನಮ್ಮ ಪಕ್ಷ ಇನ್ನು ಅಧಿಕಾರಕ್ಕೆ ಬರೋದಿಲ್ಲ ಒಂದು ಕಡೆ ದೇವೇಗೌಡರು ಒಂದು ಕಡೆ ನಾನು ಆಗಿದೆವು ಇಡೀ ರಾಜ್ಯದ ಹಳ್ಳಿ ಹಳ್ಳಿಗೆ ಭಾರತೀಯ ಜನತಾ ಪಕ್ಷ ಬೆಳೀತದ ಅಂತಕ್ಕಂಥದ್ದು ಮುನ್ನೋಟ ನನ್ನ ಕಲ್ಪನೆಗೆ ತಂದು ಕೊಟ್ಟವ್ರು ಯಾರು ಅಂದರೆ ರಾಮಕೃಷ್ಣ ಹೆಗ್ಡೆ ಅವರು ಆದರೆ ಅವರು ಎಂದೂ ಕೂಡ ನನಗೆ ಭಾರತೀಯ ಜನತಾ ಪಕ್ಷಕ್ಕೆ ಹೋಗು ಅಂತ ಹೇಳಲಿಲ್ಲ ಆದರೂ ಒಂದು ಪರಿಕಲ್ಪನೆಯನ್ನು ನನ್ನ ನನಗೆ ಕೊಟ್ಟರು ಅನ್ನತಕ್ಕಂಥ ಕಾರಣಕ್ಕಾಗಿ ಅವರ ದೇಹ ಬಿಟ್ಟು ಹೋದ ಮೇಲೆ ಅವರು ಸ್ವರ್ಗಕ್ಕೆ ಹೋದ ಮೇಲೆ ನಾನೇ ಭಾರತೀಯ ಜನತಾ ಪಕ್ಷಕ್ಕೆ ನಾನು ಬಂದು ಸೇರ್ತೀನಿ ಅಂಥೇಳಿ ಜಗದೀಶ್ ಶೆಟ್ಟರ್ ಮನೆಗೆ ಹೋಗಿ ಅವತ್ತಿನ ವಿರೋಧ ಪಕ್ಷದ ನಾಯಕರಾಗಿದ್ದರು ಅವರು ನಾನು ಭಾರತೀಯ ಜನತಾ ಪಕ್ಷಕ್ಕೆ ನಾನು ಸೇರ್ತೀನಿ ಅಂದಾಗ ಅನಂತಕುಮಾರ್ ಅವರು ಯಡಿಯೂರಪ್ಪನವರು ಅಲ್ಲಿ ಕರೆಸಿ ನನಗೆ ಆ ಪಕ್ಷಕ್ಕೆ ಯಡಿಯೂರಪ್ಪನವರು ಕರೆಸಿಕೊಂಡು ನನಗೆ ಆ ಪಕ್ಷಕ್ಕೆ ಜಾಯಿನ್ ಮಾಡಿದ್ರು ನಿಜವಾಗಿ ಆದರೆ ಎರಡೂ ಪಕ್ಷ ಒಂದಾಗಿದ್ದರೆ ಈ ರಾಜ್ಯದ ಗತಿ ಏನಾಗಿರ್ತಕ್ಕಂಥ ಅನ್ನೋದು ನನ್ನ ಮನಸ್ಸಿನಲ್ಲಿ ಅದ ಈ ಎರಡೂ ಪಕ್ಷ ಒಂದಾಗಿದ್ದರು ರಾಮಕೃಷ್ಣ ಹೆಗಡ್ಡೆಯವರು ಪಟೇಲ್ ಜಾಯ್ ಪಟೇಲ್ರು ಆಮೇಲೆ ದೇವೇಗೌಡರು ಒಂದಾಗಿದ್ದರೆ ಈ ರಾಜ್ಯದಲ್ಲಿ ಇವತ್ತಿಗೂ ಕೂಡ ಜನತಾ ಪಕ್ಷ ಅಧಿಕಾರಕ್ಕೆ ಬರ್ತಿತ್ತು ಅಂತಕ್ಕಂಥದ್ದು ನನ್ನ ನನ್ನ ಮನಸ್ಸಿನಲ್ಲಿ ಸಂಶ ಆದರೂ ಕೂಡ ಅದನ್ನೆಲ್ಲವನ್ನು ಬಿಟ್ಟು ಭಾರತೀಯ ಜನತಾ ಪಕ್ಷಕ್ಕೆ ನಾನು ಎರಡು ಸಾವಿರದ ನಾಲ್ಕರಲ್ಲಿ ಈ ಪಕ್ಷಕ್ಕೆ ಜಾಯ್ನ್ ಆದಲ್ಲಿ ಪಕ್ಷ ಸಂಪೂರ್ಣವಾದಂಥ ನನಗೆ ಸಂಪೂರ್ಣ ಅಧಿಕಾರ ಕೊಟ್ಟಾರ ನನ್ನ ಪಕ್ಷ ನನಗೆ ಬಹಳ ಮೆಚ್ಚಿಕೊಂಡದ ಅಂತಕ್ಕಂಥದ್ದು ಬಹಳ ಸ್ಪಷ್ಟವಾಗಿ ಹೇಳ್ತೀನಿ ಇವತ್ತು ಇವತ್ತು ರಾಜ್ಯ ಮಟ್ಟದಲ್ಲಿ ಭಾರತೀಯ ಜನತಾ ಪಕ್ಷ ಮತ್ತು ಬ ಜನತಾ ದನ ಒಂದಾಗಬೇಕು ಅಂತ ಹೇಳಿ ಏನು ನಿರ್ಣಯ ಮಾಡಿದ್ರು ಅವತ್ತೇನೇ ನಾನು ಅದನ್ನು ಸ್ವಾಗತ ಮಾಡಿದ್ದೀನಿ ಇವತ್ತು ಕೂಡ ಇಲ್ಲಿ ನಮ್ಮ ಜಿಲ್ಲೆಯಲ್ಲಿ ಇವತ್ತು ನಮ್ಮ ಜಿಲ್ಲೆಯಲ್ಲಿ ಎರಡೂ ಪಕ್ಷಗಳು ಒಂದಾಗಿ ಇಲ್ಲಿ ಕೆಲಸ ಮಾಡೋದರಿಂದ ನನಗೂ ಕೂಡ ಭಾಳ ಸಂತೋಷದ ಆದರೆ ಎಲ್ಲ ನಮ್ಮ ಭಾರತೀಯ ಜನತಾ ಪಕ್ಷವನ್ನು ಬಿಟ್ಟು ಜಾತ್ಯಾತೀತ ಜನತಾದಳದಿಂದ ಬಂದಿರತಕ್ಕಂಥ ಎಲ್ಲ ಪಕ್ಷದ ಕಾರ್ಯಕರ್ತರಿಗೆ ನಾನು ವಿನಂತಿ ಮಾಡ್ಕೋತೀನಿ ನಾನು ಆ ಪಕ್ಷದವ್ರಿಗೆ ವಿನಂತಿ ಮಾಡ್ಕೋತೀನಿ ಎರಡೂ ಪಕ್ಷಗಳನ್ನು ನಾನು ಅಧಿಕಾರದಾಗಿರಲಿ ಬಿಡಲಿ ಇವ್ರನ್ನ ಒಂದೇ ಸಮನಾಗಿ ತೊಗೊಂಡು ಹೋಗ್ತಕ್ಕಂಥ ಜವಾಬ್ದಾರಿ ನನ್ನ ಪಕ್ಷ ಎಷ್ಟು ತೊಗೊಂಡದೋ ಅದಕ್ಕಿಂತ ಹೆಚ್ಚಿನ ಜವಾಬ್ದಾರಿಯನ್ನು ನನ್ನ ಜಿಲ್ಲೆಯಲ್ಲಿ ನಾನು ಜವಾಬ್ದಾರಿ ತಗೊಂಡು ಎರಡೂ ಪಕ್ಷದ ಕಾರ್ಯಕರ್ತರನ್ನ ಆಮೇಲೆ ಜಾತ್ಯಾತೀತದ ಜನತಾ ಪಕ್ಷದ ಕಾರ್ಯಕರ್ತರನ್ನ ನಾನು ಜವಾಬ್ದಾರಿಯಿಂದ ಅವ್ರನ್ನ ಒಟ್ಟಾಗೆ ತಗೊಂಡು ಹೋಗ್ತೀನಿ ನಾನು ಒಂದು ನನ್ನ ಸ್ವಭಾವ ನೀನು ಯಾವ ಜಾತಿ ಅಥವಾ ಯಾವ ಪಕ್ಷ ಅಂಥೇಳಿ ನಾನು ಇಡೀ ಜೀವಮಾ ಅಂದಾಗ ನಲವತ್ತೈದು ವರ್ಷ ನಾನು ಯಾರಿಗೂ ಕೇಳಿಲ್ಲ ಬೇಕಾದಷ್ಟು ಜನ ಜನತಾದಳ ಶಾಸಕ ಜನತಾದಳ ಕಾರ್ಯಕರ್ತರು ಬಂದಾರ ಕಾಂಗ್ರೆಸ್ ಕಾರ್ಯಕರ್ತರು ಬಂದಾರ ಅವ್ರ ಕೆಲಸಗಳನ್ನು ಆ ಕೈಲಿ ಆದಷ್ಟು ಮಾಡಿಕೊಟ್ಟಿದ್ರಿ ಕೆಲವೊಬ್ಬ ನನ್ನ ಕಾರ್ಯಕರ್ತರು ನನಗೆ ಬೈದಾರ ಏನು ರೀ ಮೊನ್ನೆನೇ ವಿರುದ್ಧ ಜನತಾ ಜನತಾದಳದವರು ಅಥವಾ ಕಾಂಗ್ರೆಸ್ನವರು ಅವ್ರ ಕೆಲಸ ಮಾಡಿ ಕಳಿಸ್ತೀರಿ ಅಂತ ಹೇಳಿ ಹೇಳಿದಾಗ ಸಮಾಧಾನ ಹೇಳೀನಿ ಬಿಡುರುವ ಮಾರಾಯ ಈಗ ವಿರೋಧ ಮಾಡಿರಲ್ಲ ಮುಂದಿನ ಚುನಾವಣೆಯೊಳಗೆ ನಾನು ಪರವಾಗಿರ್ತಾರ ಅಂತಕ್ಕಂಥದ್ದು ನಾನು ಏನು ಒಡಿ ನುಡ್ದೀನಿ ಹಾಗೆ ಹಾಕೋತ ಹೊಂಟ ಅದಕ್ಕೆ ಮುಂದಿನ ದಿನಮಾನಗಳಲ್ಲಿ ಕೂಡ ಬಾ ಇದು ಏನು ಜಾತ್ಯಾತೀತ ಜನತಾದಳದವನ್ನ ನಾನು ಯಾವತ್ತೂ ಕೂಡ ಬಿಟ್ಟುಕೊಡೋದಿಲ್ಲ ನನ್ನ ಪಕ್ಷ ಒಂದಿದ್ದರೂ ಕೂಡ ಆ ಆ ಎರಡೂ ಪಕ್ಷ ಒಂದಾಗಿರೋದರಿಂದ ಅವ್ರನ್ನ ನಾನು ಜೊತೆಯಾಗಿ ಕರ್ಕೊಂಡು ಹೋಗ್ತೀನಿ ಯಾರ ಮನಸ್ಸಲ್ಲಿ ಆ ಚಿಂತನೆ ಬೇಡ ಇದು ನನ್ನ ಹಳೆ ಮನೆ ನನ್ನ ಹಳೆ ಮನೆಯ ಕಾರ್ಯಕರ್ತರು ಅಂತಕ್ಕಂಥ ಭಾವನೆ ಭಾಳ ಮನಸ್ಸಿನಲ್ಲಿ ಇಟ್ಕೊಂಡು ನಿಮ್ಮನ್ನೆಲ್ಲ ಜೊತೆ ತೊಗೊಂಡು ಹೋಗ್ತೀನಿ ಅಂತಕ್ಕಂಥ ಜವಾಬ್ದಾರಿಯನ್ನು ನಾನು ತೊಗೋತೀನಪ್ಪ ಎಲ್ಲರಿಗೂ ನಮಸ್ಕಾರ